ಅಲ್ಲಮ್ಮ, ನೀವು ಇಲ್ಲೇ ನೋಡ್ತಾ ಇದ್ರಾ?
ಮೇಡಮ್, ಸ್ಪಾಟಾ?
ಯಾರು ಸರ್? ಇಲ್ಲ ಸರ್, ಅವ್ರು ಚೆನ್ನಾಗೇ ಇದ್ರು. ಅವ್ರು ಅಲ್ಲಿ ಬಿದ್ದಿದ್ರು, ನಾವು ಅವ್ರಿಗೆ ನೋಡಿಲ್ಲ, ನಾವು ಇಲ್ಲಿರೋ ಇವ್ರು.
ಓ, ತುಂಬ ಸ್ಪೀಡಾಗಿ ಬಂದೇನು ಕಾರಲ್ಲ?
ಏನ ಸರ್, ನಾವು ಆಡ್ಕೊಂಡು ಕೂತಿದ್ವಿ ಇಲ್ಲಿ. ನಾನ್ ನೋಡಿಲ್ಲ.
ಸೌಂಡ್ ಕೇಳಿದೆ ನಾನು.
ಅಲ್ಲ, ಇವರು ಸೌಂಡ್ ಬಂದ್ಮೇಲೆ ಓ ಇದೇನೋ ಆಗಿದೆ ಅಂತ ಅವಾಗ ಎದ್ದು ನೋಡಿದ್ರು.
ಅವ್ರ ವ್ಯಾಪಾರ ಇಲ್ಲ ಅಂದಾಗ ಅಲ್ಲಿ ಕೂತ್ಕೊಂಡಿರ್ತಾರಲ್ವ ಆಟ ಆಡ್ಕೊಂಡು. ಸಡನ್ ಆಗಿ ಇಲ್ಲಿ ಸೌಂಡ್ ಇಲ್ಲಿ ಬಂತಲ್ಲ.
ಇದು ಗಾಡಿ ಯಾರಾದ್ರೂ ಹಾಕಿರೋದು ನೋಡ್ರ? ಈ ಯಾರ ಹತ್ರ ಇದ್ರ ಟೂ ವೀಲರ್ದು ಬ್ಲ್ಯಾಕ್ ಕಲರ್.
ಹುಡುಗನಿಗೆ ಮಾತ್ರ ತಲೆಗೆ ಏಟಾಗಿದೆ, ಹುಡುಗಿಗೆ ಕಾಲಿಗೆಲ್ಲ ಗಾಯ.
ನಮಸ್ಕಾರ ಫ್ರೆಂಡ್ಸ್, ಇದು ಬೆಂಗಳೂರಿನ ಸಂಜಯನಗರ ಡಾಲರ್ಸ್ ಕಾಲೋನಿಯ RME club ಇದೆ. ಇದು ಒಂದು ಪ್ರತಿಷ್ಠಿತ ಏರಿಯಾ ಬೆಂಗಳೂರಿನಲ್ಲಿ. ಇಲ್ಲೊಂದು ಸರಣಿ ಅಪಘಾತ ಆಗಿದೆ. ಅತ್ಯಂತ ವೇಗವಾಗಿ ಬಂದ ಕಾರು ಒಂದು ದ್ವಿಚಕ್ರ ವಾಹನಕ್ಕೆ ಡಿಕ್ಕಿ ಹೊಡೆದು ನಂತರ ಮತ್ತೆ ಎರಡು ಕಾರ್ಗಳಿಗೆ ಡಿಕ್ಕಿ ಹೊಡೆದಿದೆ. ಈ ಅಪಘಾತದಲ್ಲಿ ಒಂದು ಮೂರು ಜನಕ್ಕೆ ಗಾಯ ಆಗಿದೆ, ಗಂಭೀರವಾಗಿ ಗಾಯ ಆಗಿದೆ. ಇದು ಅತ್ಯಂತ ಒಂದು ಪ್ರತಿಷ್ಠಿತ area Dollars Colony RME club ಮುಂದೆ ಈ ಅಪಘಾತ ಆಗಿದೆ. ಕಾರಿನಿಂದ ವೇಗವಾಗಿ ಬಂದು ಎರಡು ಕಾರಿಗೆ ಸರಣಿಯಾಗಿ ಗುದ್ದಿ ಮತ್ತು ಟೂ ವೀಲರ್ಗೂ ಡಿಕ್ಕಿ ಹೊಡೆದಿದ್ದಾರೆ. ಇದರಲ್ಲಿ ಒಬ್ಬರು ತುಂಬ ಗಂಭೀರವಾಗಿದ್ದಾರೆ ಅಂತಲೇ ಮಾಹಿತಿ ಇದೆ. ಅತಿ ವೇಗವಾಗಿ ಬಂದ ತುಂಬ ಯುವಕ ಮತ್ತು ಯುವತಿಯರು ಆ ಕಾರಲ್ಲಿದ್ದಂಥ ಅವ್ರು ವೇಗವಾಗಿ ಬಂದಿದ್ದಾರೆ. ವೇಗವಾಗಿ ಬಂದು ನಿಯಂತ್ರಣ ತಪ್ಪಿ ದ್ವಿಚಕ್ರ ವಾಹನಕ್ಕೆ ಡಿಕ್ಕಿ ಹೊಡೆದಿದ್ದಾರೆ. ನಂತರ ಇಲ್ಲಿ ಪಾರ್ಕ್ ಮಾಡಿದ, ನಿಲುಗಡೆ ಮಾಡಿದ ಎರಡು ಕಾರ್ಗೂ ಡಿಕ್ಕಿ ಹೊಡೆದಿದ್ದಾರೆ. ಅಪಘಾತದಲ್ಲಿ ಒಂದು ಮೂರು ಐದು ಮಂದಿಗೆ ಏಟಾಗಿದೆ. ಕಾರಲ್ಲಿದ್ದ ಇಬ್ಬರು ಹುಡುಗ ಹುಡುಗಿಗೂ, ಯುವಕ ಯುವತಿಗೂ ಮತ್ತು ಟೂ ವೀಲರ್ನಲ್ಲಿರುವ ಇಬ್ಬರಿಗೂ ಮತ್ತು ಒಬ್ಬರು ಪಾದಚಾರಿಗೂ ಏಟಾಗಿದೆ. ತುಂಬ ಬೇಜವಾಬ್ದಾರಿಯುತವಾಗಿ ಇವರು ಡ್ರೈವ್ ಮಾಡಿದ್ದಾರೆ. ಬೇಜವಾಬ್ದಾರಿಯಿಂದ ಡ್ರೈವ್ ಮಾಡೋದ್ರಿಂದ ಈ ಅಪಘಾತ ಸಂಭವಿಸಿದೆ. ಪೊಲೀಸರು, ಟ್ರಾಫಿಕ್ ಪೊಲೀಸರು, ಸಂಜಯನಗರ ಪೊಲೀಸರು ಎಲ್ಲ ಬಂದು ಪರಿಶೀಲನೆ ಮಾಡ್ತಾ ಇದ್ದಾರೆ. ಗಾಯಾಳುಗಳನ್ನು ಹತ್ತಿರದ ರಾಮಯ್ಯ ಆಸ್ಪತ್ರೆಗೆ ಚಿಕಿತ್ಸೆಗೆ ದಾಖಲು ಮಾಡಲಾಗಿದೆ. ಈ ದ್ವಿಚಕ್ರ ವಾಹನದ ಇಬ್ಬರಿಗೂ ತುಂಬ ಏಟಾಗಿದೆ ಅಂತಲೇ ಮಾಹಿತಿ ಇದೆ. ದ್ವಿಚಕ್ರ ವಾಹನದಲ್ಲಿದ್ದವ್ರಿಗೆ ಈ ಥರ ಸರಣಿ ಅಪಘಾತ ಆದದ್ದು ಇದು ಸಂಜಯನಗರ ಡಾಲರ್ಸ್ ಕಾಲೋನಿ RME club ಮುಂದ್ಗಡೆನೇ ಅಪಘಾತ ಆಗಿದೆ. ಇದೊಂದು ಭೀಕರ ಅಪಘಾತ ಅಂತಲೇ ಹೇಳ್ಬೋದು. ಅದಕ್ಕೆ ಅಲ್ಲಿ ಜನ ಜಂಗುಳಿ ಸೇರಿಕೊಂಡು ಎಲ್ಲ ತುಂಬ ಶಾಕ್ ವ್ಯಕ್ತಪಡಿಸ್ತಾರೆ. ಯಾಕಂದರೆ ಹಂಪಿದೆ ಆ ಏರಿಯಾದಲ್ಲಿ, ಹಂಪೆಲ್ಲ ದಾಟಿ ತುಂಬ ಸ್ಪೀಡಾಗಿ ಬಂದು ದ್ವಿಚಕ್ರ ವಾಹನಕ್ಕೆ ಡಿಕ್ಕಿ ಹೊಡೆದು ನಂತರ ಪಾರ್ಕ್ ಮಾಡಿದ ಎರಡು ಕಾರ್ಗಳಿಗೂ ಡಿಕ್ಕಿ ಹೊಡೆದಿದ್ದಾರೆ.
ದೊಡ್ಡ ಅನಾಹುತ ಆಗೋದು ಸ್ವಲ್ಪದ್ರಲ್ಲಿ ತಪ್ಪಿದೆ. ಯಾಕಂದರೆ ಅಲ್ಲಿ ಇದು ಜನನಿಬಿಡ, ಸಂಜೆ ಹೊತ್ತಲ್ಲಿ ತುಂಬ ಜನ ಇಲ್ಲಿ ವಾಕ್ ಮಾಡ್ತಾ ಇರ್ತಾರೆ. ಈ ಏರಿಯಾದಲ್ಲಿ ವಾಯುವಿಹಾರಕ್ಕಾಗಿ ತುಂಬ ಜನ ಬರ್ತಾರೆ. ಏಜ್ ಆದವರು ಮತ್ತು ಮಹಿಳೆಯರು, ಮಕ್ಕಳು ಎಲ್ಲ ಬರ್ತಾರೆ ಜಾಸ್ತಿ ವಾಯುವಿಹಾರ ಮಾಡಲಿಕ್ಕೆ. ಆ ಸಮಯದಲ್ಲಿ ಇದೊಂದು ಅಪಘಾತ ಸಂಭವಿಸಿದೆ. ಬೇಜವಾಬ್ದಾರಿ ಚಾಲನೆಯಿಂದಲೇ ಅಪಘಾತ ಆಗಿದೆ. ಅತ್ಯಂತ ವೇಗವಾಗಿ ಬಂದ ಈ ಕಾರು ಡಿಕ್ಕಿ ಹೊಡೆದು ಈ ಥರ ಅನಾಹುತ ಸಂಭವಿಸಿದೆ. ಎಲ್ಲ ಪೊಲೀಸರು ಸಂಪೂರ್ಣವಾಗಿ ಮಾಹಿತಿ ತಗೊಳ್ತಾ ಇದ್ದಾರೆ. ಪ್ರಕರಣ ದಾಖಲು ಮಾಡಿಕೊಂಡು ತನಿಖೆ ನಡೆಸ್ತಾ ಇದ್ದಾರೆ. ಆಲ್ಮೋಸ್ಟ್ ಈ ಡಾಲರ್ಸ್ ಕಾಲೋನಿ ಅಂದರೆ Sanjaynagar Dollars Colony, RMV Club area ತುಂಬ ಪ್ರತಿಷ್ಠಿತರು ಇರುವ ಒಂದು ಪ್ರದೇಶ. ಇಲ್ಲಿ ಹೆಚ್ಚಾಗಿ ಹಿರಿಯ ಅಧಿಕಾರಿಗಳು, ದೊಡ್ಡ ದೊಡ್ಡ ಬಿಸ್ನೆಸ್ ಮ್ಯಾನ್ಗಳು, ರಾಜಕಾರಣಿಗಳು ಎಲ್ಲ ಪ್ರತಿಷ್ಠಿತರು ಇರುವ ಈ ಪ್ರದೇಶ. ಈ ಪ್ರದೇಶದಲ್ಲಿ ಈ ಥರ ಒಂದು ಭೀಕರ ಅಪಘಾತ ಸಂಭವಿಸಿ ಈ ಥರ ನೋಡಿ ದ್ವಿಚಕ್ರ ವಾಹನ ಸವಾರರಿಗೆ ಗಾಯ ಆಗಿದೆ ಮತ್ತು ಎರಡು ಕಾರು ಜಖಮ್ ಆಗಿದೆ. ಇದೊಂದು ಸರಣಿ ಅಪಘಾತ ಅಂತಲೇ ಹೇಳ್ಬೋದು. ಇದು ರ್ಯಾಶ್ ಡ್ರೈವ್ ಮತ್ತು ಬೇಜವಾಬ್ದಾರಿ ಡ್ರೈವ್ ಅಂತಲೇ ಪ್ರತ್ಯಕ್ಷದರ್ಶಿಗಳು ಹೇಳ್ತಾ ಇದ್ದಾರೆ. ಅತ್ಯಂತ ರ್ಯಾಶ್ ಆಗಿ ಬಂದಿದ್ದಾರೆ ಇಂಥ ಒಂದು ರೆಸಿಡೆನ್ಷಿಯಲ್ ಏರಿಯಾದಲ್ಲಿ ಮತ್ತು ಬೇಜವಾಬ್ದಾರಿಯಿಂದ ಕಾರು ಓಡಿಸಿದ್ದಾರೆ. ಇದರ ಬಗ್ಗೆ ಒಂದು ಸಮಗ್ರ ತನಿಖೆ ಮಾಡಬೇಕು. ಕಾರ್ ಚಾಲನೆ ಮಾಡ್ತಿದ್ದವರು ಡ್ರಿಂಕ್ಸ್ ಮಾಡಿದ್ರಾ ಅಥವಾ ಬೇರೆ ಏನಾದ್ರು ಮಾದಕ ವಸ್ತುಗಳನ್ನು ತೊಗೊಂಡಿದ್ರಾ ಅನ್ನೋದು ಪೊಲೀಸರು ತನಿಖೆ ಮಾಡಬೇಕಾಗುತ್ತೆ. ತನಿಖೆ ಮಾಡಿ ಕ್ರಮ ಕೈಗೊಳ್ಳಬೇಕು.